ನಮಸ್ಕಾರ, Karnataka dot ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ನಮ್ಮ ಕನ್ನಡಿಗ KL RAHUL team ಇಂಡಿಯಾದ ಸ್ಟಾರ್ ಆಟಗಾರ. ಆತ ಕ್ರಿಕೆಟ್ನ ಎಷ್ಟು ಇಷ್ಟಪಟ್ಟು ಆಡ್ತಾರೆ, ಯಾವುದೇ ಟೀಮಲ್ಲಿರಲಿ, ಅದು TEAM INDIA ಇರ್ಬೋದು, I P ಎಲ್ನಲ್ಲಿ ಬೇರೆ ಬೇರೆ ಫ್ರಾಂಚೈಸಿಗಳಲ್ಲಿರ್ಬೋದು, ಆ ತಂಡವನ್ನು ಗೆಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಎಷ್ಟು ಶ್ರಮ ಹಾಕ್ತಾರೆ, ಎಷ್ಟು ಇಷ್ಟಪಟ್ಟು ಕ್ರಿಕೆಟ್ ಆಡ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಅವರಿಗೆ ಕ್ರಿಕೆಟ್ ಎಷ್ಟು ಇಷ್ಟನೋ ಅದೇ ರೀತಿಯಲ್ಲಿ ದೇವರು, ದೈವ, ದೇವಸ್ಥಾನ, ನಮ್ಮ ಸಂಸ್ಕೃತಿ ಅಂದರೆ ಅಷ್ಟೇ ಇಷ್ಟ. ನಾವು ಯಾವಾಗಲೂ ನೋಡ್ತಾ ಇರ್ತೀವಿ KL RAHUL ಅವರು ಇಲ್ಲಿ ಬೆಂಗಳೂರಿನಲ್ಲಿ ಇರುವಂತಹ ಏನು ದೇವಸ್ಥಾನಗಳಿರಬಹುದು, ಇನ್ನು ಬೆಂಗಳೂರಿನಲ್ಲಿ ಹುಟ್ಟಿ ಮಂಗಳೂರಿನಲ್ಲಿ ನೆಲೆಸಿ ಮಂಗಳೂರಿನ ಆಚಾರ ವಿಚಾರಗಳನ್ನು ಯಾವ ರೀತಿಯಲ್ಲಿ ಪಾಲಿಸ್ತಾರೆ ಅನ್ನೋದನ್ನು ಸಹ ಎಲ್ಲ ನಾವು ನೋಡಿದ್ದೀವಿ. ಅದ್ರ ಜೊತೆಯಲ್ಲಿ ಹಬ್ಬ ಹರಿದಿನಗಳಲ್ಲಿ ಅವರು ಆಚರಿಸುವಂಥ ಹಬ್ಬ ಆಗಿರ್ಬೋದು, ಎಲ್ಲದೂ ಸಹ ಆಗಾಗ ಅವರು ಪೋಸ್ಟ್ಗಳನ್ನು ಹಾಕ್ತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಇದೀಗ KL RAHUL ಒಂದು ಹೆಜ್ಜೆ ಮುಂದೆ ಹೋಗಿ ಒಂದು ದೇವಸ್ಥಾನಕ್ಕೆ ಒಂದು ದೇಣಿಗೆಯನ್ನ ನೀಡಿದ್ದಾರೆ. ಆ ದೇಣಿಗೆ ನೀಡಿರುವ ವಿಚಾರವಾಗಿ ಇದಿಷ್ಟು ಇದೀಗ ಒಂದಿಷ್ಟು ಪ್ರಶಂಸೆಗಳು ವ್ಯಕ್ತವಾಗ್ತಾ ಇದೆ. ಹೌದು, KL RAHUL ಅವರು ಒಂದು ದೇವಸ್ಥಾನಕ್ಕೆ ಇದೀಗ ಒಂದು ಆನೆಯನ್ನ ದೇಣಿಗೆಯಾಗಿ ನೀಡಿದ್ದಾರೆ. ಅರೆ, ಆನೆ ದೇಣಿಗೆಯಾಗಿ ನೀಡಿದಾರಾ ಅಂತ ಹೇಳ್ಬಿಟ್ಟು ನೀವು ಪ್ರಶ್ನೆ ಮಾಡ್ಬೋದು. ಹೌದು, ಆದ್ರೆ ಇದು ಒರಿಜಿನಲ್ ಆನೆ ಅಲ್ಲ, ಬದಲಾಗಿ ಮೆಷಿನ್ ಆನೆ, ಅಂದ್ರೆ ಒಂದು ರೋಬೋಟಿಕ್ ಆನೆಯನ್ನ ಇದೀಗ ದೇವಸ್ಥಾನಕ್ಕೆ ದೇಣಿಗೆಯಾಗಿ ನೀಡಿದ್ದಾರೆ. ಅದಕ್ಕೆ ಒಂದಿಷ್ಟು ಸಾಮಾಜಿಕ ಕಾಳಜಿ ಕೂಡ ಇದೆ. ಅದೇನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. KL RAHUL ಅವರು ಏನು ಒಂದು ದೇಣಿಗೆಯನ್ನು ನೀಡಿದಾರಲ್ಲ ಆನೆ, ಆ ಆನೆಯನ್ನು ನೀಡಿರುವಂತಹದ್ದು ಗುರುವಾಯೂರು ಬಳಿ ಇರುವಂತಹ ಒಂದು ವಿಷ್ಣು ದೇವಸ್ಥಾನಕ್ಕೆ. ಹೌದು, ಆ ಇಲ್ಲಿಗೆ ಒಂದು ಒಂದು ಹಳೆಯ ದೇವಸ್ಥಾನ ಇದು. ಆ ಒಂದು ದೇವಸ್ಥಾನಕ್ಕೆ ಇದೀಗ KL RAHUL ಅವರು ಏನು ನಮ್ಮ ಪೇಟಾ ಇಂಡಿಯಾ ಇದೆಯಲ್ಲ, ಏನು ಪ್ರಾಣಿ ಇದ್ರದ್ದು, ಆ ಒಂದು ಪೇಟಾ ಇಂಡಿಯಾದ ಸಹಯೋಗದೊಂದಿಗೆ ಈ ಒಂದು ರೋಬೋಟಿಕ್ ಆನೆಯನ್ನ ದೇಣಿಗೆಯಾಗಿ ನೀಡಿದ್ದಾರೆ. ಇದಕ್ಕೆ ಒಂದು ಕಾರಣ ಕೂಡ ಇದೆ. ಯಾಕಂತ ಹೇಳಿದ್ರೆ ನೀವೆಲ್ಲ ಒಂದು ನ್ಯೂಸ್ಗಳನ್ನ ನೋಡಿರ್ತೀರಾ, ಕೇರಳಗಳಲ್ಲಿ ನಡೆಯುತ್ತಿರುವಂತಹ ಒಂದು ಜಾತ್ರೆಗಳಾಗಿರ್ಬೋದು, ಯಾವುದೋ ಒಂದು ದೇವಸ್ಥಾನದ ಒಂದು ಉತ್ಸವ ಆಗಿರ್ಬೋದು. ಆ ಉತ್ಸವ ಟೈಮಲ್ಲಿ ಆನೆಗಳು ಹೋಗ್ತಿರುವಂಥ ಟೈಮಲ್ಲಿ ಒಂದು ರೀತಿಯಲ್ಲಿ ಮದವೇರಿ, ಒಂದು ರೀತಿಯಲ್ಲಿ ಸಿಟ್ಟಾಗಿ ಎಷ್ಟೋ ಸತಿ ಮಾವುತ ಸತ್ತಿರೋದನ್ನ ನೋಡಿದೀವಿ, ಜನಗಳು ಸತ್ತಿರೋದನ್ನ ನೋಡಿದೀವಿ, ಜನಗಳು ಗಾಯ ಆಗಿರೋದನ್ನ ನೋಡಿದೀವಿ, ಜನಗಳ ಮೇಲೆ ಏಕಾಏಕಿ ಆನೆಗಳು ನುಗ್ಗಿರೋದನ್ನೆಲ್ಲ ನೋಡಿದೀವಿ. ಈ ಕಾರಣಕ್ಕಾಗಿಯೇ ಈಗ ಇದೀಗ KL RAHUL ಅವರು ಒಂದು ಮೆಕ್ಯಾನಿಕಲ್ ಆನೆಯನ್ನ ಆ ದೇವಸ್ಥಾನಕ್ಕೆ ದೇಣಿಗೆಯಾಗಿ ನೀಡಿದ್ದಾರೆ. ಆ ಮೂಲಕ ಒಂದು ರೀತಿಯಲ್ಲಿ ನಮ್ಮ ಆಚರಣೆ ಏನಿದೆ ಆ ಆಚರಣೆ ಉಳಿಬೇಕು, ಅದ್ರ ಜೊತೆಯಲ್ಲಿ ಏನು ಬರ್ತಾರಲ್ಲ ಜನರು ದೇವಸ್ಥಾನಕ್ಕೆ ಬರ್ತಾರಲ್ಲ ಅವರಿಗೆ ಒಂದಿಷ್ಟು ಭಕ್ತಿಯೂ ಕೂಡ ಉಳಿಬೇಕು. ಆ ಕಾರಣಕ್ಕಾಗಿಯೇ ಈ ಒಂದು ರೋಬೋಟಿಕ್ ಆನೆಯನ್ನ ನೀಡಲಾಗಿದೆ ಅನ್ನೋ ಒಂದು ವಿಚಾರವನ್ನು ಸಹ ಹಂಚಿಕೊಂಡಿದ್ದಾರೆ. ಸದ್ಯ ಈ ಒಂದು ಆನೆಯನ್ನ ಏನ್ ದೇಣಿಗೆಯಾಗಿ ನೀಡಿದ್ದಾರೆ ಪೇಟಾ ಇಂಡಿಯಾ ಜೊತೆಯಲ್ಲಿ ಅವರ ಒಂದು ಸಹಯೋಗದಲ್ಲಿ ಅವ್ರ ಜೊತೆ ಕೈ ಜೋಡಿಸಿ ಏನೋ ಒಂದು ಈ ಒಂದು ಆನೆಯನ್ನ ನೀಡಿದ್ದಾರೆ. ಈ ವಿಚಾರವಾಗಿ ಈಗ ಎಲ್ಲ ಕಡೆ ಒಂದಿಷ್ಟು KL RAHUL ಅವರಿಗೆ ಪ್ರಶಂಸೆಗಳು ವ್ಯಕ್ತವಾಗ್ತಾ ಇದೆ.
ಒಂದು ರೀತಿಯಲ್ಲಿ ಈ ಕಡೆ ಒಂದು ರೀತಿಯಲ್ಲಿ ನಮ್ಮ ಆಚರಣೆಯನ್ನ ಬೆಂಬಲಿಸಿದ ರೀತಿಯಲ್ಲೂ ಆಗಿರ್ಬೋದು, ಒಂದು ರೀತಿಯಲ್ಲಿ ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ಒಂದಿಷ್ಟು ಆ, ಆನೆಗಳ ವಿಚಾರದಲ್ಲಿ ಏನು ಆ, ಕೇರಳದಲ್ಲಿ ಆಗಿದ್ದಂತಹ ಘಟನೆಗಳಿದ್ವಲ್ಲ, ಅದನ್ನ ಒಂದು ಇಟ್ಕೊಂಡು ಸಹ ಇದು ಒಂದು ರೀತಿಯಲ್ಲಿ ಒಳ್ಳೆಯ ಉದ್ದೇಶ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಆ, ಇದು ಸದ್ಯದ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ Karnataka dot in.